ಲಕ್ಷ್ಮೀ ಬಾರಮ್ಮ ಸೀರಿಯಲ್ನಲ್ಲಿ ಲಕ್ಷ್ಮಿ ಅವರು ಇನ್ನಿಲ್ಲ ಅಂತಲೇ ಹೇಳ್ಬೋದು. ಇದೊಂದು ನಿಜಕ್ಕೂ ಕೂಡ ಆಘಾತಕಾರಿಯಾದ ಸುದ್ದಿ ಆಗದೆ ನಿಜಕ್ಕೂ ಆಗಿರೋದು ಏನೋ ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಇನ್ನು ಲಕ್ಷ್ಮೀ ಬಾರಮ್ಮ ಸೀರಿಯಲ್ ತುಂಬಾ ಅದ್ಭುತವಾಗಿ ಮೂಡಿ ಬರ್ತಾ ಇದೆ, ನಿಮಗೆಲ್ಲ ಗೊತ್ತೇ ಇದೆ. ಇನ್ನು ಇದರ ಅತಿ ದೊಡ್ಡ ಪಾತ್ರವನ್ನು ಕೂಡ ಇವರು ಮಾಡ್ತಿದ್ರು ಭೂಮಿಕಾ ಅವರು. ಇನ್ನು ಭೂಮಿಕಾ ಅವರು ಈ ಸೀರಿಯಲ್ನಲ್ಲಿ ಪ್ರಮುಖವಾದ ಪಾತ್ರವನ್ನು ಕೂಡ ಮಾಡ್ತಿದ್ರು. ಇನ್ನು ಲಕ್ಷ್ಮೀ ಬಾರಮ್ಮ ಸೀರಿಯಲ್ನಲ್ಲಿ ಕತೆ ಅಂದರೆ ಬೇರೆ ಬೇರೆ ತಿರುವುಗಳು ಪಡೆದುಕೊಂಡಿದ್ದಕ್ಕೆ ಈ ಸೀರಿಯಲನ್ನು ಮುಕ್ತಾಯವನ್ನು ಮಾಡಿದ್ರು. ಮತ್ತು ಅದೊಂದು TRP ಸ್ವಲ್ಪ ಏರಿಳಿತಗಳು ಕಂಡು ಬಂತು ಅಂತ ಹೇಳಲಾಗುತ್ತೆ. ಇನ್ನು ಇದೇ ಸಂದರ್ಭದಲ್ಲಿ ಭೂಮಿಕಾ ಅವರು ಬೇರೆ ಸೀರಿಯಲ್ನಲ್ಲಿ ಕಾಣಸಿಗ್ತಾರೆ ಅಂತ ಕಾದಿದ್ದವರಿಗೆ ಈಗ ಮತ್ತೊಂದು ಶಾಕ್. ಯಾಕೆಂದರೆ ಅವ್ರಿಗೆ ಮದುವೆನೂ ಕೂಡ ಈಗ ಫಿಕ್ಸ್ ಆಗಿದೆ ಅಂತ ಹೇಳಲಾಗ್ತಾ ಇದೆ. ಹೌದು, ಸದ್ಯ ಈಗ ಫಾರಿನ್ ಹುಡುಗರ ಜೊತೆ ಈಗ ಮದುವೆನೂ ಕೂಡ ಫಿಕ್ಸ್ ಆಗಿದೆ. ಅತಿ ದೊಡ್ಡ ಟೆಕ್ಕಿ ಜೊತೆ ಈಗ ಬಿಸ್ನೆಸ್ ಮ್ಯಾನ್ ಜೊತೆ ಮದುವೆನೂ ಕೂಡ ಆಗಿದೆ, ಫಿಕ್ಸ್ ಆಗಿದೆ ಅಂತ ಹೇಳಲಾಗ್ತದೆ. ಇನ್ನೇನು ಸದ್ಯದಲ್ಲೇ ಎಂಗೇಜ್ಮೆಂಟ್ ಕೂಡ ಆಗ್ಬೋದು ಅಂತ ಸಹ ಹೇಳಲಾಗಿದೆ. ಇನ್ನು ಭೂಮಿಕಾ ಅವರು ಎಂಗೇಜ್ಮೆಂಟ್ ಆಗಿ ಇನ್ನು ಮದುವೆ ಆಯಿತು ಅಂದರೆ ಇನ್ನು ಭೂಮಿಕಾ ಅವರು ಈಗ ಸ್ಟ್ರೈಟ್ ಫಾರಿನ್ಗೆ ಹೋಗಿ ಸೆಟಲ್ ಆಗಲಿದ್ದಾರೆ ಅಂತ ಹೇಳಲಾಗುತ್ತೆ. ಇನ್ನು ಲಕ್ಷ್ಮೀ ಬಾರಮ್ಮ ಸೀರೆ ಮುಕ್ತಾಯದ ನಂತರ ಬೇರೆ ಒಂದು ಸೀರಿಯಲ್ನಲ್ಲಿ ಕಾಣಸಿಗ್ತಾರೆ ಅಂತ ಅಂದುಕೊಂಡಿದ್ದಂಥ ಈಗ ಅಭಿಮಾನಿಗಳಿಗೆ ನಿಜಕ್ಕೂ ಕೂಡ ಇದೊಂದು ದೊಡ್ಡ ಮಟ್ಟಿಗೆ ಶಾಕ್ ಅಂತಲೇ ಹೇಳ್ಬೋದು. ಹಾಗೆ ನೀವೇನಂತೀರಾ ಇದ್ರ ಬಗ್ಗೆ? ನೀವು ಕೂಡ ಲಕ್ಷ್ಮೀ ಬಾರಮ್ಮ ಲಕ್ಷ್ಮಿನ ಮಿಸ್ ಮಾಡ್ತಿದ್ದೀರಾ? ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ವಿಡಿಯೋನ ಲೈಕ್ ಮಾಡಿ, ಆದಷ್ಟು ಶೇರ್ ಮಾಡಿ. ಧನ್ಯವಾದ.